ನಮಸ್ಕಾರ ವೀಕ್ಷಕರೇ, ಇಂದು ನಾವು ಹತ್ತನೇ ತರಗತಿ ಪಠ್ಯಪುಸ್ತಕದಲ್ಲಿ ಬರುವಂತಹ ಸಂವಿಧಾನದ ಪ್ರಮುಖ ವಿಧಿಗಳು ಹಾಗೂ ಪ್ರಮುಖ ಕಾಯ್ದೆಗಳ ಬಗ್ಗೆ ತಿಳಿದುಕೊಳ್ಳೋಣ. ವಿಧಿಗಳು ಮತ್ತು ಅವುಗಳ ಪ್ರಾಮುಖ್ಯತೆ. ಅಸ್ಪೃಶ್ಯತೆ ಹಿಂದೂ ಸಮಾಜಕ್ಕೆ ಹತ್ತಿದ ಕಳಂಕ. ಈ ಒಂದು ಆಚರಣೆಯಿಂದ ಸಮಾಜದಲ್ಲಿ ಕೆಟ್ಟ ಪರಿಣಾಮ ಬೀರುತ್ತದೆ ಎಂಬ ಉದ್ದೇಶದಿಂದ ಸಂವಿಧಾನದ ಹದಿನೇಳನೇ ವಿಧಿಯು ಅಸ್ಪೃಶ್ಯತಾ ಆಚರಣೆಯನ್ನ ನಿಷೇಧಿಸಿದೆ. ಸಂವಿಧಾನದ ಇಪ್ಪತ್ತೊಂದನೇ ಎ ವಿಧಿ ಶಿಕ್ಷಣ ಮಕ್ಕಳ ಮೂಲಭೂತ ಹಕ್ಕು. ಅದಕ್ಕಾಗಿ ಕಡ್ಡಾಯವಾಗಿ ಎಲ್ಲ ಮಕ್ಕಳು ಆರರಿಂದ ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳು ಕಡ್ಡಾಯವಾಗಿ ಶಿಕ್ಷಣವನ್ನು ಪಡೆಯಬೇಕೆಂಬ ದೃಷ್ಟಿಯಿಂದ ಇಪ್ಪತ್ತೊಂದನೇ ಎ ವಿಧಿಯಲ್ಲಿ ಶಿಕ್ಷಣ ಮೂಲಭೂತ ಹಕ್ಕು ಎಂದು ಪರಿಗಣಿಸಲಾಗಿದೆ. ಸಂವಿಧಾನದ ಇಪ್ಪತ್ನಾಲ್ಕನೇ ವಿಧಿ ಮಕ್ಕಳ ದುಡಿಮೆ ನಿಷೇಧಿಸಿದೆ. ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳನ್ನ ಆರ್ಥಿಕವಾಗಿ ದುಡಿಮೆಗೆ ಹಚ್ಚಿಕೊಂಡ್ರೆ ಅದನ್ನು ನಾವು ಮಕ್ಕಳ ದುಡಿಮೆ ಅಥವಾ ಬಾಲ ಕಾರ್ಮಿಕತೆ ಅಂತ ಕರಿತೀವಿ. ಇಂಥ ಒಂದು ದುಡಿಮೆಗೆ ಹಚ್ಚಿಕೊಂಡಿರ್ತಕ್ಕಂಥ, ದುಡಿಮೆಯಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥ ಒಂದು ಮಾಲೀಕರಿಗೂ ಕೂಡ ಇಪ್ಪತ್ತು ಸಾವಿರ ದಂಡವನ್ನು ವಿಧಿಸುವುದರ ಮೂಲಕ ಈ ಒಂದು ಕಠಿಣ ಶಿಕ್ಷೆಯನ್ನು ನೀಡಲಾಗಿದೆ. ಇಪ್ಪತ್ತೊಂಬತ್ತನೇ ವಿಧಿ ಅಲ್ಪಸಂಖ್ಯಾತರ ಸಾಂಸ್ಕೃತಿಕ ಹಕ್ಕುಗಳಿಗೆ ರಕ್ಷಣೆಯನ್ನು ನೀಡುವಂಥ ಒಂದು ವಿಧಿಯನ್ನ ಸಂವಿಧಾನದಲ್ಲಿ ಸೇರಿಸಲಾಗಿದೆ. ಮೂವತ್ತನೇ ವಿಧಿ ಅಲ್ಪಸಂಖ್ಯಾತರು ಶೈಕ್ಷಣಿಕ ಸಂಸ್ಥೆಗಳನ್ನ ಒಂದು ಸ್ಥಾಪಿಸಲು ವಿಶೇಷವಾಗಿರ್ತಕ್ಕಂಥ ಅವಕಾಶಗಳನ್ನ ನೀಡಲಾಗಿದೆ. ನಲವತ್ತೈದನೇ ವಿಧಿ ಆರು ವರ್ಷದ ಒಳಗಿನ ಮಕ್ಕಳ ಶೈಶಾವಸ್ಥೆ ಶೈಕ್ಷಣಿಕ ಅವಕಾಶವನ್ನ ಮಾಡಿಕೊಟ್ಟಿದೆ. ನಲವತ್ತಾರನೇ ವಿಧಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಶೈಕ್ಷಣಿಕ ಆಸಕ್ತಿಗೆ ವಿಶೇಷವಾಗಿರ್ತಕ್ಕಂಥ ಬೆಂಬಲವನ್ನ ನೀಡುವುದರ ಮೂಲಕ ನಲವತ್ತಾರನೇ ವಿಧಿಯು ಸಂವಿಧಾನದಲ್ಲಿ ವಿಶೇಷ ಒಂದು ಪ್ರಾಮುಖ್ಯತೆಯನ್ನ ಪಡೆದುಕೊಂಡಿದೆ. ಇನ್ನಷ್ಟು ವಿಧಿಗಳ ಬಗ್ಗೆ ನೋಡೋಣ. ಮೂವತ್ತೊಂಬತ್ತನೇ ವಿಧಿ ಸಾಮಾಜಿಕ ನ್ಯಾಯ ಮತ್ತು ಜನರ ಅಭಿವೃದ್ಧಿಗೆ ವಿಶೇಷ ಕಲ್ಪಿಸಿದೆ. ಐವತ್ತೊಂದನೇ ಎ ವಿಧಿ ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಸಹಬಾಳ್ವೆ ಮತ್ತು ಅಂತಾರಾಷ್ಟ್ರೀಯ ಕಾನೂನಿಗೆ ಗೌರವ ಕೊಡುವ ನಿಟ್ಟಿನಲ್ಲಿ ಸಂವಿಧಾನದ ಐವತ್ತೊಂದನೇ ಎ ವಿಧಿಯು ಪ್ರಾಮುಖ್ಯತೆಯನ್ನು ಪಡೆದಿದೆ. ಮುನ್ನೂರ ಎಪ್ಪತ್ತೊಂದು ಜೆ ವಿಧಿ ಅಂದರೆ ಇದು ಹೈದರಾಬಾದ್ ಕರ್ನಾಟಕಕ್ಕೆ ವಿಶೇಷ ಸ್ಥಾನಮಾನವನ್ನು ನೀಡಿದೆ. ಈಗ ಹೈದರಾಬಾದ್ ಕರ್ನಾಟಕವನ್ನು ಕಲ್ಯಾಣ ಕರ್ನಾಟಕ ಅಂತ ಕರಿತೀವಿ. ಈ ಭಾಗದ ಜನರಿಗೆ ಮೂವತ್ ಮುನ್ನೂರ ಎಪ್ಪತ್ತೊಂದು ಜೆ ವಿಧಿ ಅಡಿಯಲ್ಲಿ ಶೈಕ್ಷಣಿಕವಾಗಿ ಒಂದು ವಿಶೇಷ ಸ್ಥಾನಮಾನವನ್ನು.
ಎಪ್ಪತ್ಮೂರನೇ ತಿದ್ದುಪಡಿ ಮುಖಾಂತರ ಭಾರತದಲ್ಲಿ ಏಕರೂಪದ ಪಂಚಾಯತ್ ರಾಜ್ ವ್ಯವಸ್ಥೆಯನ್ನು ಅಸ್ತಿತ್ವಕ್ಕೆ ತರಲು ಅವಕಾಶವನ್ನು ನೀಡಿದೆ. ನಲವತ್ತೆರಡನೇ ತಿದ್ದುಪಡಿಯ ಮುಖಾಂತರ ಸಂವಿಧಾನಕ್ಕೆ ಜಾತ್ಯತೀತ ಮತ್ತು ಸಮಾಜವಾದಿ ಎಂಬ ಎರಡು ಪದಗಳನ್ನು ಸೇರ್ಪಡೆ ಮಾಡಲಾಗಿದೆ. ಇದು ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ಸಂವಿಧಾನದ ನಲವತ್ತೆರಡನೇ ತಿದ್ದುಪಡಿಯ ಮುಖಾಂತರ ಇವೆರಡು ಪದಗಳ ಜಾತ್ಯತೀತತೆ ಮತ್ತು ಸಮಾಜವಾದಿ ಪದಗಳನ್ನು ಸೇರ್ಪಡೆ ಮಾಡಲಾಗಿದೆ. ಇನ್ನು ಪ್ರಮುಖ ಕಾಯ್ದೆಗಳ ಬಗ್ಗೆ ನೋಡೋಣ. ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಅಸ್ಪೃಶ್ಯತಾ ಅಪರಾಧಗಳ ಕಾಯ್ದೆಯನ್ನು ಜಾರಿಗೆ ತರಲಾಯಿತು. ಅಸ್ಪೃಶ್ಯತೆಯನ್ನು ಆಚರಣೆ ಮಾಡೋದ್ರಿಂದ ಇದು ಅಪರಾಧ ಅಂತಕ್ಕಂಥ ಕಾಯ್ದೆಯನ್ನು ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಜಾರಿಗೆ ತರಲಾಯಿತು. ಅನೈತಿಕ ಮಾನವ ಕಳ್ಳ ಸಾಗಾಣಿಕೆ ತಡೆ ಕಾಯ್ದೆ, ಅನೈತಿಕವಾಗಿ ಮಾನವ ಮನುಷ್ಯರನ್ನ ಕಳ್ಳ ಸಾಗಾಣಿಕೆ ಮಾಡುವ ಕಾಯ್ದೆಯನ್ನು ತ ಒಂದು ತಡೆಗಟ್ಟುವ ಸಲುವಾಗಿ ತಡೆಗಟ್ಟುವ ಒಂದು ಕಾಯ್ದೆಯನ್ನು ಜಾರಿಗೆ ಬಂತು. ಅದರಲ್ಲಿ ಅದು ಹತ್ತೊಂಬತ್ತು ನೂರ ಐವತ್ತಾರು. ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ, ಇದು ಅಸ್ಪೃಶ್ಯತಾ ಅಪರಾಧಗಳ ಕಾಯ್ದೆ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಜಾರಿಗೆ ಬಂದಾಗ ಇದರಲ್ಲಿ ಇರುವಂತಹ ಕೆಲವೊಂದು ಲೋಪದೋಷಗಳನ್ನು ಕಂಡುಹಿಡಿದು ಅದನ್ನು ತಿದ್ದುಪಡಿ ಮಾಡಿ ಮತ್ತೆ ಅದನ್ನೇ ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಅಂತ ಹೇಳಿ ಹತ್ತೊಂಬತ್ತು ನೂರ ಎಪ್ಪತ್ತಾರು ಜಾರಿಗೆ ತರಲಾಯಿತು. ಬಾಲಕಾರ್ಮಿಕ ಪದ್ಧತಿ ನಿಷೇಧ ಕಾಯ್ದೆ ಜಾರಿ. ಹದಿನಾಲ್ಕು ವರ್ಷದ ಒಳಗಿನ ಮಕ್ಕಳನ್ನ ಒಂದು ದುಡಿಕೊಂಡ್ರೆ ನಾವು ಬಾಲಕಾರ್ಮಿಕ ಅಂತ ಕರಿತೀವಿ. ಆ ಒಂದು ಪದ್ಧತಿಯನ್ನು ನಿಷೇಧಿಸುವ ಸಲುವಾಗಿ ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ ಒಂದು ಕಾಯ್ದೆಯನ್ನು ಜಾರಿಗೆ ತರಲಾಯಿತು. ಗ್ರಾಹಕರ ರಕ್ಷಣಾ ಕಾಯ್ದೆ ಜಾರಿ ಜಾರಿಗೆ ತರಲಾಯಿತು ಹತ್ತೊಂಬತ್ತು ನೂರ ಎಂಬತ್ತಾರರಲ್ಲಿ. ಗ್ರಾಹಕರಿಗೆ ತಾವು ತೆಗೆದುಕೊಳ್ಳಿ ಕೊಂಡುಕೊಂಡಿರ್ತಕ್ಕಂಥ ವಸ್ತುಗಳು ಏನಾದರೂ ವ್ಯಾರಂಟಿ ಒಳಗಾಗಿ ಹಾಳಾದರೆ ಅದನ್ನು ಅವರು ಜಿ ಗ್ರಾಹಕ ವೇದಿಕೆಗೆ ಒಂದು ದೂರನ್ನು ನೀಡುವುದರ ಮುಖಾಂತರ ಅವರು ಗ್ರಾಹಕರ ರಕ್ಷಣೆಯನ್ನು ಮಾಡು ಮಾಡುವ ಸಲುವಾಗಿ ಕಾಯ್ದೆಯನ್ನು ಜಾರಿಗೆ ತರಲಾಯಿತು. ಅದು ಹತ್ತೊಂಬತ್ತು ನೂರ ಎಂಬತ್ತಾರು. ಏಕರೂಪದ ಪಂಚಾಯತ್ ರಾಜ್ ವ್ಯವಸ್ಥೆ ಅಥವಾ ಸಂಸ್ಥೆಗಳನ್ನು ಜಾರಿಗೆ ತರಲಾಯಿತು. ಅದು ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ. ಹೆಣ್ಣು ಭ್ರೂಣ ಹತ್ಯೆ ತಡೆ ಕಾನೂನು ಜಾರಿ. ಗರ್ಭದಲ್ಲಿರುವ ಭ್ರೂಣವು ಹೆಣ್ಣು ಭ್ರೂಣವಾಗಿದ್ದು ಅದು ತಂದೆ ತಾಯಿಗಳಿಗೆ ಬೇಡವಾಗಿದ್ದರೆ ಅಂಥ ಒಂದು ಭ್ರೂಣವನ್ನು ಗರ್ಭದಲ್ಲಿಯೇ ಕೊಂದು ಹಾಕುವಂಥ ಒಂದು ಪದ್ಧ ಕೊಂದು ಹಾಕುವುದನ್ನು ನಾವು ಹೆಣ್ಣು ಭ್ರೂಣ ಹತ್ಯೆ ಅಂತ ಕರಿತೀವಿ. ಇದು ಒಂದು ಅಮಾನುಷ ಕೃತ್ಯವಾಗಿದ್ದು ಇದು ಹೆಣ್ಣು ಭ್ರೂಣ ಹತ್ಯೆಯನ್ನು ತಡೆಯುವ ಸಲುವಾಗಿ ಲಿಂಗ ಪರೀಕ್ಷೆ ಒಂದು ಲಿಂಗ ಪರಿಶೋ ಪರೀಕ್ಷೆ ಮಾಡುವಂಥ ಗರ್ಭದಲ್ಲಿರುವಂಥ ಮಗುವನ್ನು ಲಿಂಗ ಪರೀಕ್ಷೆ ಮಾಡುವಂಥ ಒಂದು ತಡೆ ಕಾನೂನನ್ನು ಜಾರಿಗೆ ತಂದರು. ಅದು ಹತ್ತೊಂಬತ್ತು ನೂರ ಎಂಬತ್ತಾರು.
ಬಾಲ್ಯ ವಿವಾಹ ನಿಷೇಧ ಕಾಯ್ದೆ ಜಾರಿ. ಹುಡುಗಿಗೆ ಹದಿನೆಂಟು ವರ್ಷದ ಒಳಗೆ, ಹುಡುಗನಿಗೆ ಇಪ್ಪತ್ತೊಂದು ವರ್ಷದ ಒಳಗೆ ವಿವಾಹ ಮಾಡಿದರೆ ಇದನ್ನು ಬಾಲ್ಯ ವಿವಾಹ ಪದ್ಧತಿ ಅನ್ನಿಸ್ಕೊಳ್ತವೆ. ಇಬ್ಬರಲ್ಲಿ ಯಾರಾದರೂ ಕೂಡ ಚಿಕ್ಕವರಿದ್ದರೂ ಕೂಡ ಅದು ಬಾಲ್ಯ ವಿವಾಹನೇ. ಈ ಒಂದು ಬಾಲ್ಯ ವಿವಾಹ ಮಾಡುವುದರಿಂದ ಒಂದು ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಭಾವನಾತ್ಮಕವಾಗಿ ಹಲವಾರು ಕೆಟ್ಟ ಪರಿಣಾಮಗಳು ಬೀರ್ತವೆ. ಅದಕ್ಕಾಗಿ ಈ ಒಂದು ಪದ್ಧತಿಯನ್ನು ನಿಷೇಧ ಮಾಡೋ ಸಲುವಾಗಿ ಎರಡು ಸಾವಿರದ ಆರರಲ್ಲಿ ಕಾಯ್ದೆಯನ್ನು ಜಾರಿಗೆ. ಲೈಂಗಿಕ ಅಪರಾಧಗಳಿಗೆ ಮಕ್ಕಳ ರಕ್ಷಣಾ ಕಾಯ್ದೆ ಅಥವಾ ಪೋಕ್ಸೋ ಅಂತ ಕರಿತೀವಿ. ಇದನ್ನು ಎರಡು ಸಾವಿರದ ಜಾರಿಗೆ ತರಲಾಯಿತು. ಬಾಲಕಾರ್ಮಿಕ ಮತ್ತು ಇನ್ನೊಂದು ಹದಿಹರೆಯದವರ ದುಡಿಮೆ ನಿಷೇಧ ಕಾಯ್ದೆಯನ್ನು ಎರಡು ಸಾವಿರದ ಜಾರಿಗೆ ತರಲಾಯಿತು. ಇವೆಲ್ಲವೂ ಪ್ರಮುಖ ಕಾಯ್ದೆಗಳು. ಇದರಲ್ಲಿ ಇನ್ನೊಂದು ನೆನಪಾಗಿ ಬರ್ತಾ ಇದೆ, ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ರಾಜ್ಯ ಪುನರ್ವಿಂಗಡಣಾ ಕಾಯ್ದೆಯನ್ನು ಜಾರಿಗೆ ತರಲಾಯಿತು. ಇಷ್ಟು ಕೆಲವೊಂದು ಪಠ್ಯಪುಸ್ತಕದಲ್ಲಿ ಬರುವಂಥ ಕೆಲವೊಂದು ಪ್ರಮುಖ ಕಾಯ್ದೆಗಳು.